ಹಾಯ್, 16ನೇ ದಿನದ ಚಾಲೆಂಜ್ಗೆ ಸ್ವಾಗತ ಸುಸ್ವಾಗತ. 1ನೇ ದಿನದಿಂದ 15ನೇ ದಿನದವರೆಗಿನ ಚಾಲೆಂಜ್ಗಳನ್ನೆಲ್ಲ ಮಾಡಿ ಮುಗಿಸಿದ ಎಲ್ಲರಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕ ಅಭಿನಂದನೆಗಳು. ಮಾಡದೇ ಇರೋರು ಈ ಕೂಡಲೇ ಅದನ್ನೆಲ್ಲ ಮಾಡಿ ಅದರ ಲಾಭವನ್ನು ಪಡ್ಕೋಬೇಕಾಗಿದೆ. ಈಗ 16ನೇ ದಿನದ ಚಾಲೆಂಜ್ ಏನು ಅಂತ ನೋಡೋ ಸಮಯ. ಇದು ಮಾನಸಿಕ ಆರೋಗ್ಯಕ್ಕೆ ಮತ್ತು ದೈಹಿಕ ಆರೋಗ್ಯಕ್ಕೂ ಸಹಿತ ಸಂಪರ್ಕ ಬೆಸೆಯುವ ಒಂದು ಅತಿ ಮುಖ್ಯವಾದ ಚಾಲೆಂಜ್ ಆಗಿದೆ. ಎಸ್, ಅದೇ Meditation, ಧ್ಯಾನ ಮಾಡುವುದು. ಇವತ್ತಿನ ದಿನ ಮಿನಿಮಮ್ 10 ನಿಮಿಷಗಳ ಕಾಲ ಧ್ಯಾನವನ್ನು ಮಾಡಬೇಕಾಗತ್ತೆ. ಅದು ಬ್ರೀತಿಂಗ್ Meditation ಇರ್ಬೋದು, ಉಸಿರಾಟದ ಮೇಲೆ ಮಾಡುವಂಥದ್ದು, ಅಥವಾ ಮಂತ್ರದ ಮೇಲೆ ಮಾಡುವಂಥದ್ದು, ಯಾವುದಾದ್ರೂ ಒಂದು ಮಂತ್ರ ಉಚ್ಚಾರಣೆ ಮಾಡ್ತಾ ಅದರ ಮೇಲೆ Meditation ಮಾಡುವಂಥದ್ದು ಇರ್ಬೋದು, ಅಥವಾ ಒಂದು ಕಡೆ ಸುಮ್ಮನೆ ಕೂತು ತಮ್ಮ ಥಾಟ್ಸ್ಗಳನ್ನ ಅಥವಾ ಯೋಚನೆಗಳನ್ನ ಅಬ್ಸರ್ವ್ ಮಾಡುವಂಥ Meditation ಇರ್ಬೋದು, ಅಥವಾ ನಾವೇನು ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಅದರಲ್ಲೇ ತಲ್ಲೀನರಾಗಿ ಮಾಡುವಂಥ Meditation ಇರ್ಬೋದು, ಅಥವಾ ನೇಚರ್ Meditation ಇರ್ಬೋದು. ಪ್ರಕೃತಿಯಲ್ಲಿ ಅಂದರೆ ಗಿಡ ಮರ, ಹೊರಗಡೆ ಆಕಾಶ, ಭೂಮಿ ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಅದರೊಳಗೆ ತಲ್ಲೀನ ಆಗುವಂತಹ Meditation ಕೂಡ ಇರ್ಬೋದು. ಇಲ್ಲ ವಾಕಿಂಗ್ Meditation ಇರ್ಬೋದು. ವಾಕ್ ಮಾಡ್ತಾ ನಡೀತಾ ನಡೀತಾ ಪ್ರತಿಯೊಂದು ಹೆಜ್ಜೆನ ಅನುಭವಿಸ್ಕೊಂಡು ಆ ಹೆಜ್ಜೆ ಇಡುವಾಗ ನಮ್ಮ ದೇಹದಲ್ಲಿ ಯಾವ ರೀತಿ ಕಂಪನ ಆಗ್ತಿದೆ ಅನ್ನೋದನ್ನು ಗಮನಿಸೋ ಒಂದು ಮೆಡಿಟೇಷನ್ನು ಇರ್ಬೋದು. ನಮ್ಮ ದೇಹದ ಪ್ರತಿಯೊಂದು ಅಂಗಾಂಗಗಳನ್ನು ಗಮನಿಸ್ತಾ ನಮ್ಮ ದೇಹದ ಒಳಗಡೆ ಏನಾಗ್ತಿದೆ ಅಂತ ಅದನ್ನು ಫೀಲ್ ಮಾಡುವಂತಹ, ಅನುಭವಿಸಿ ನೋಡುವಂತಹ ಒಂದು Meditation ಸಹಿತ ಇರ್ಬೋದು. ಈಗ Meditation ಅಥವಾ ಧ್ಯಾನ ಮಾಡಿದ್ರೆ ಏನೇನು ಲಾಭ ಅಂತ ನೋಡೋ ಸಮಯ. ಎಸ್, 10 ಹಲವು ಬಗೆಯ ಲಾಭಗಳು ಇದೆ, ನಿಮಗೆಲ್ಲ ಗೊತ್ತಿರೋ ಥರ. ಮೊಟ್ಟ ಮೊದಲನೇದಾಗಿ ಲಾಭ ಏನು ಅಂತ ಹೇಳಿದ್ರೆ ನಮ್ಮ ಏಕಾಗ್ರತೆ, ಕಾನ್ಸಂಟ್ರೇಷನ್ ಅಥವಾ ಫೋಕಸ್ ಹೆಚ್ಚಾಗತ್ತೆ. ಇದರಿಂದ ನಾವು ಮಾಡೋ ಕೆಲಸದಲ್ಲಿ ಉತ್ಕೃಷ್ಟತೆಯ ಒಂದು ಗುಣಮಟ್ಟ ಇರುತ್ತೆ. ಫೋಕಸ್ಡ್ ಆಗಿ ಮಾಡೋ ಯಾವುದೇ ಕೆಲಸದಲ್ಲಿ ಅದರ ಫಲಿತಾಂಶ ಅತ್ಯದ್ಭುತವಾಗಿರುತ್ತೆ. ಸ್ಟೂಡೆಂಟ್ಸ್ಗೆ ಮೆಮೊರಿ ಪವರ್ ಇನ್ಕ್ರೀಸ್ ಆಗುತ್ತೆ. ಕೆಲಸ ಮಾಡೋರಿಗೂ ಕೆಲಸದಲ್ಲಿ ಹೆಚ್ಚಿನ ಕ್ವಾಲಿಟಿಯನ್ನು ಕೊಡುವಂತಹ ಮನಸ್ಥಿತಿ ಬಂದು ಬಿಡುತ್ತೆ. ಎರಡನೇದು ಏನು ಲಾಭ ಅಂತ ಹೇಳಿದ್ರೆ, Meditation ಮಾಡಿದಾಗ ನಮ್ಮ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗುತ್ತೆ. ಹೇಗೆ? ಇದು ನಮ್ಮ ಸ್ಟ್ರೆಸ್ ಹಾರ್ಮೋನ್ ಕಾರ್ಟಿಸಾಲ್ನ ಲೆವೆಲ್ನ ಕಡಿಮೆ ಮಾಡೋ ಥರ ಮಾಡಿಬಿಡುತ್ತೆ Meditation. ಅದರಿಂದ ನಮ್ಮ ದೇಹದ ಆರೋಗ್ಯ ಉತ್ತಮಗೊಳ್ಳುತ್ತೆ. ಅದೇ ರೀತಿ ಆಂಗ್ಸೈಟಿ, ಆತಂಕ, ಭಯ ಇದರ ನಿವಾರಣೆ ಆಗಿಬಿಡುತ್ತೆ. ಮತ್ತು Meditation ಮಾಡ್ತಾ ಇರುವಾಗ ನಮಗೆ ಕರುಣಾಭಾವ ಮೂಡುತ್ತೆ. ಎಸ್, ಬೇರೆಯವರ ಬಗ್ಗೆ ಅನುಕಂಪ, ಕರುಣೆ ಮುಂತಾದ ಭಾವನೆಗಳು ಹುಟ್ಟೋದ್ರಿಂದ ನಮ್ಮಲ್ಲಿ ಡೋಪಮಿನ್ ಲೆವೆಲ್ ಹೆಚ್ಚಾಗಿ ಆರೋಗ್ಯ ಉತ್ತಮ ಸ್ಥಿತಿಗೆ ಬರುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಮತ್ತು ಮುಖ್ಯವಾಗಿರುವಂಥದ್ದು ಏನಪ್ಪ ಅಂತ ಹೇಳಿದ್ರೆ ನಮ್ಮ ಏಜಿಂಗ್ನ ನಿಧಾನ ಮಾಡುತ್ತೆ. ಎಸ್, ಸೈಂಟಿಫಿಕಲಿ ಪ್ರೂವ್ ಆಗಿದೆ. ನಾವು ಮೆಡಿಟೇಷನ್ನ ಕಂಟಿನ್ಯೂಸ್ ಆಗಿ ರೆಗ್ಯುಲರ್ ಆಗಿ ಮಾಡೋದ್ರಿಂದ ಅದು ನಮ್ಮ ಜೀವಕೋಶಗಳನ್ನು ಆರೋಗ್ಯವಾಗಿಡುತ್ತೆ ಮತ್ತು ಏಜಿಂಗ್ ಪ್ರಕ್ರಿಯೆನ ನಿಧಾನಗೊಳಿಸ್ಬಿಡುತ್ತೆ. ಸೊ ಈ ಒಂದು ಚಾನೆಲ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಾದವರಿಗೆ ಕೂಡ ಇದನ್ನು ಶೇರ್ ಮಾಡಿ ಮತ್ತು ತಪ್ಪದೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Okay, thank you, all the best.